ಮುನಿರಾಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಗಮನಿಸ್ತಾ ಇದ್ರಿ, ದಾಳಿ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ಚಿನ್ನಾಭರಣ ಸಿಕ್ಕಿದೆ ಅಂತ ಕಾಣಿಸುತ್ತೆ. ಅಕ್ಕಸಾಲಿಗರು ಬಂದು ಅದನ್ನ ಅಂದ್ರೆ ಲೆಕ್ಕ ಹಾಕ್ತಾ ಇದ್ದಾರೆ. ಇನ್ನ ಮಂಗಳೂರಿನಲ್ಲೂ ಕೂಡ ಅಷ್ಟೇ, ಮಂಗಳೂರಿನ ಸ್ಮಾರ್ಟ್ ಸಿಟಿ ಇಂಜಿನಿಯರ್ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಲಿಂಗೇಗೌಡ ಮನೆ ಮೇಲೆ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಸ್ಮಾರ್ಟ್ ಸಿಟಿ ಇಂಜಿನಿಯರ್ ಅಂತೆ, ಸ್ಮಾರ್ಟ್ ಆಗಿ ಚೆನ್ನಾಗಿ ದುಡ್ಡನ್ನ ಮಾಡಿದ್ದಾರೆ ಅಂತ ಕಾಣಿಸುತ್ತೆ ಲಿಂಗೇಗೌಡ. ಅವ್ರ ಮನೆ ಮೇಲೆ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಚಾಮರಾಜನಗರ, ಹಾಸನ, ಮೈಸೂರು ಎಸಿಬಿ ಅಧಿಕಾರಿಗಳ ತಂಡದಿಂದ ದಾಳಿಯನ್ನ ಮಾಡಲಾಗಿರೋದು. ಇಬ್ಬರು ಡಿವೈಎಸ್ಪಿ ಸೇರಿದಂತೆ ಇಪ್ಪತ್ತೈದಕ್ಕೂ ಅಧಿಕ ಅಧಿಕಾರಿಗಳಿಂದ ದಾಳಿಯನ್ನ ಮಾಡಲಾಗಿರುವಂಥದ್ದು. ಮಹಾನಗರ ಪಾಲಿಕೆಯಲ್ಲಿನ ಕಚೇರಿ, ಉರ್ವಾದಲ್ಲಿನ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಮಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತ ಲಿಂಗೇಗೌಡ, ಹದಿನೈದು ವರ್ಷಗಳ ಹಿಂದೆ ಲಿಂಗೇಗೌಡ ಮೇಲೆ ನಡೆದಿತ್ತು ಲೋಕಾಯುಕ್ತ ದಾಳಿ ಕೂಡ ನಡೆದಿತ್ತಂತೆ. ಲಿಂಗೇಗೌಡರ ಮೇಲೆ ಲೋಕಾಯುಕ್ತರ ದಾಳಿ ಕೂಡ ಆಗಿತ್ತಂತೆ. ಈಗ ಎಸಿಬಿ ದಾಳಿ, ಲೋಕಾಯುಕ್ತ ಸೈಡಿಗೆ ಸರಿಸಿದ ನಂತರ ಬಂದಿರುವಂತ ಎಸಿಬಿನೂ ಕೂಡ ಈಗ ದಾಳಿಯನ್ನ ಮಾಡಿದೆ. ಜೂನಿಯರ್ ಇಂಜಿನಿಯರ್ ಆಗಿ ಬಂದಿದ್ದಂತ ಲಿಂಗೇಗೌಡ, ಹನೂರು ತಾಲೂಕು ಕಣ್ಣೂರಿನಲ್ಲಿರುವಂತ ಲಿಂಗೇಗೌಡ ಅವರ ಸಹೋದರ ಸಿದ್ದೇಗೌಡ ನಿವಾಸದ ಮೇಲೂ ಕೂಡ ದಾಳಿಯಾಗಿದೆ. ತೋಟದ ಮನೆಗಳ ಮೇಲೂ ಕೂಡ ಎಸಿಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅಟ್ ಎ ಟೈಮ್ ಈ ವ್ಯಕ್ತಿ ಮನೆ ಮೇಲೆ ಮತ್ತೆ ಈತನ ಸಹೋದರನ ಮನೆ ಮೇಲೆ, ತೋಟದ ಮನೆಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಭ್ರಷ್ಟಾಚಾರದ ಕೂಪ ಆಗ್ಬಿಟ್ಟಿದಾವೆ ಸರ್ಕಾರಿ ಇಲಾಖೆಗಳು ಅನ್ನೋದು. ಇದು just zero point zero zero one percent ಅಷ್ಟೇ. ಈಗ ಅಧಿಕಾರಿಗಳ ಮನೆ ಮೇಲೆ ದಾಳಿ ಎಲ್ಲ ಆದಂಥ ಸಂದರ್ಭದಲ್ಲಿ ಸಿಗುವಂಥದ್ದೆಲ್ಲ. ಇದೇ ರೀತಿಯಾಗಿ ನಿರಂತರವಾಗಿ ಮಾಡಿದಂಥ ಸಂದರ್ಭದಲ್ಲಿ ದಾಳಿ ಮಾಡಿದಾಗ ಗೊತ್ತಾಗುತ್ತೆ ಯಾರ್ಯಾರು ಯಾವ್ಯಾವ ರೀತಿಯಾಗಿ ತಿಂದು ತೇಗ್ತಾ ಇದ್ದಾರೆ ಸರ್ಕಾರದ ಹಣವನ್ನ ಅಂತ. ನಾ ಗದಗ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ರುದ್ರೇಶಪ್ಪಂಗೂ ಶಾಕು. ರುದ್ರೇಶಪ್ಪ ಮನೆ ಕಚೇರಿಗಳಲ್ಲಿ ಎಸಿಬಿ ಅಧಿಕಾರಿಗಳು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಏಕಕಾಲಕ್ಕೆ ಐದು ಕಡೆಗಳಲ್ಲಿ ಎಸಿಬಿ ಅಧಿಕಾರಿಗಳು raid ಮಾಡಿರುವಂಥದ್ದು. ಶಿವಮೊಗ್ಗದ ಚಾಣಕ್ಯ ನಗರದ ಮನೆಯಲ್ಲೂ ಕೂಡ ಶೋಧ ಮಾಡಲಾಗ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿಯ ಸ್ವಗ್ರಾಮ ತಣಿಗೆರೆಯಲ್ಲೂ ಕೂಡ ಶೋಧ. ರುದ್ರೇಶಪ್ಪನ ಗದಗ ನಿವಾಸದಲ್ಲೂ ಕೂಡ ಎಸಿಬಿ ಅಧಿಕಾರಿಗಳು ಶೋಧವನ್ನ ಮಾಡ್ತಾ ಇದ್ದಾರೆ. ಐದೈದು ಕಡೆ ಮನೆ ಇದೆ ರುದ್ರೇಶಪ್ಪಂಗೆ, ಐದೈದು ಕಡೆ ಮನೆ ಇರುವಂಥದ್ದು. ಐದು ಕಡೆನೂ ಕೂಡ ಎ ಸಿ ಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಏನೇನು ದುಡ್ಡು ಮಾಡಿದಾರೋ ಏನೋ ಎಷ್ಟು ಗೊತ್ತಾಗುತ್ತೆ, ಕಾದ್ ನೋಡಬೇಕು. ಬೇನಾಮಿಯಾಗಿ ಎಷ್ಟೆಷ್ಟು ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಆದರೆ ಎಷ್ಟು ಮಾಹಿತಿ ಸಿಗುತ್ತೆ ಎ ಸಿ ಬಿ ಅಧಿಕಾರಿಗಳು ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಕಾದ್ ನೋಡಬೇಕು. ಒಬ್ಬೊಬ್ಬ ಅಧಿಕಾರಿಗೆ ಸಂಬಂಧಪಡುವಂಥ ಸುಮಾರು ಐದರಿಂದ ಆರೇಳು ಕಡೆ ದಾಳಿ ಆಗಿದೆ. ಬರೀ ಅವ್ರ ಮನೆ ಒಂದು ಕಡೆ ಮಾತ್ರ ಅಲ್ಲ, ಅವ್ರ ಸಹೋದರರ ಮನೆ ಆಗಿರ್ಬೋದು, ಇನ್ನು ಆ ಒಬ್ಬೊಬ್ಬ ಅಧಿಕಾರಿದು ಐದೈದು ಕಡೆ ಎಲ್ಲ ಮನೆಗಳಿದಾವೆ, ಅಲ್ಲೆಲ್ಲ ಕಡೆ ಕೂಡ ದಾಳಿಯನ್ನ ಮಾಡಲಾಗಿದೆ, ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ ಎಸಿಬಿ ಅಧಿಕಾರಿಗಳು. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂಥ ಒಂದು ಬಿಗ್ಗೆಸ್ಟ್ ರೈಡ್ಗಳು ಕಡಿಮೆ ಆಗಿತ್ತು, ಈಗ ಮತ್ತೆ ಶುರು ಮಾಡಿದ್ದಾರೆ ಎಸಿಬಿ ಅಧಿಕಾರಿಗಳು. ಲೋಕಾಯುಕ್ತ ಅಂತ ಬಂದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಒಂದು ರೀತಿಯಾಗಿ ಸ್ವಲ್ಪ ನಡುಕ ಇತ್ತು. ಅದು ಎಸಿಬಿ ಆಗಿ ಮಾರ್ಪಾಡಾದ ನಂತರ ಸ್ವಲ್ಪ ಮಟ್ಟಿಗೆ ಜೋಶಲ್ಲೇ ಇದ್ರು. ಆದ್ರೆ ಈಗ ಎಸಿಬಿ ಅಧಿಕಾರಿಗಳು ಕೂಡ ಶಾಕ್ ಕೊಡ್ತಾನೇ ಇದ್ದಾರೆ ಸ್ವಲ್ಪ ಮಟ್ಟಿಗೆ. ಸೊ ಹೀಗಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಇನ್ಮೇಲೆ ನಡುಕ ಶುರು ಆಗ್ಬೇಕು. ಆದ್ರೆ ಎಸಿಬಿ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ದಾಖಲೆಗಳನ್ನ ಸಂಗ್ರಹಿಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬೆಳಗಾವಿಯಲ್ಲಿ ಮೂರು ಕಡೆ ಎಸಿಬಿ raid ಮಾಡಲಾಗಿರುವ.